ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ರೀ ಮೆಣಸುಗಾಳು ಕಡುಬು ಮಾಡಕ್ಕೆ ರೆಡಿ ಮಾಡ್ಕೊಂಡೇವ್ರಿ. ನೋಡ್ರಿ, ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲ ಗೋಧಿ ಹಿಟ್ಟು ತೊಗೊಂಡೇನಿ ರೀ ನಾನು. ಇಲ್ಲಿ ಮೈದಾ ಹಿಟ್ಟು ತೊಗೊಂಡಿಲ್ಲ ರೀ ನಾನು, ಗೋಧಿ ಹಿಟ್ಟಿಂದ ಮಾಡತ್ತವ್ರಿ ಇವತ್ತು. ಆಮೇಲೆ ಅರ್ಧ ಬೌಲ್ ಬೆಲ್ಲ ತೊಗೊಂಡೇನಿ ರೀ. ಒಂದು ಬಟ್ಲು ಕೊಬ್ಬರಿ ತೊಗೊಂಡೇವ್ರಿ. ಆಮೇಲೆ ನೋಡ್ರಿ, ಒಂದು ಇಂಚು ಶುಂಠಿ, ಎರಡು ಏಲಕ್ಕಿ, ಐದು ದಾಲ್ಚಿನ್ನಿ, ಆಮೇಲೆ ಒಂದು ಹತ್ತು ಮೆಣಸುಗಾಳು ತೊಗೊಂಡೇನಿ ರೀ. ಇದಕ್ಕೆ ರೀ ಒಂದು ಚಿಟ್ಕೆ ಉಪ್ಪು ಹಾಕೊಂಡು ಈಗ ಹಿಟ್ಟು ಕಲಿಸ್ಕೊಂಡ್ರಿ. ನೋಡ್ರಿ, ಈ ಥರ ನೋಡ್ರಿ. ಇದು ಮೆಣಸುಗಾಳ ಆಮೇಲೆ ಶುಂಠಿ ಹಾಕಿ ಕಡುಬು ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ. ಈಗ ಹವಾಮಾನ ಎಲ್ಲ ಚೇಂಜ್ ಆಗಿ ಎಲ್ಲರಿಗೂ ನೆಗಡಿ, ಕೆಮ್ಮು, ಜ್ವರ ಬರ್ತೈತಲ್ರಿ. ಸುಮ್ಮ ಟ್ಯಾಬ್ಲೆಟ್ ತೊಗೊಂಡು ಇದನ್ನು ಮಾಡೋಕ್ಕಿಂತ ಇಂಥದ್ದು ಸ್ವಲ್ಪ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಹೆಲ್ದಿಯಾಗೂ ಇರ್ತೈತ್ರಿ, ನಮಗೆ ಚಲೋನು ಭಾಳ. ಆಲ್ಮೋಸ್ಟ್ ನಮ್ಮ ಸೈಡೆಲ್ಲ ಹಿಂಗೆ ಮಾಡ್ಕೋತೇವ್ರಿ ನಾವು. ನೋಡ್ರಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಕಲಸ್ಕೋಬೇಕ್ರಿ. ಗಟ್ಟಿಯಾಗೇನ ಕಲಸ್ಕೋಬೇಕ್ರಿ ಇದನ್ನು, ಅಂದ್ರೆ ಕಡುಬು ಚಲೋ ಬರ್ತಾವೆ. ನೋಡ್ರಿ ನೋಡ್ರಿ ಈಗ ಈ ಥರ ಹಿಟ್ಟ ಇಷ್ಟು ಗಟ್ಟಿ ಬರ್ಬೇಕ್ರಿ ಇದು. ನೋಡ್ರಿ, ಈ ಥರ ಬರಬೇಕು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಇದನ್ನು ಮುಚ್ಚಿಡ್ಬೇಕ್ರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ನಿ ರೀ. ಯಾಕೆ ಉಪ್ಪು ಹಾಕ್ಬೇಕಂದ್ರೆ ಹಿಟ್ಟ ರೀ ಸವಳು ಬರೋಲ್ಲ, ಸ್ವಲ್ಪ ರುಚಿ ಕೊಡ್ತೈತ್ರಿ ಕಡುಬ. ಆಮೇಲೆ ಈ ಥರ ಹಿಂಗೆ ಮಾಡಿ ಇದನ್ನು ಮುಚ್ಚಿ ಈಗ ಪಕ್ಕಕ್ಕೆ ಇಡ್ತೀನಿ ರೀ. ನೋಡ್ರಿ, ಈಗ ಈ ಕೊಬ್ಬರಿ ಸಣ್ಣಗೆ ತುರ್ಕೊಂಡು ಬರ್ತೇನೆ ರೀ. ಈಗ ನೋಡ್ರಿ, ಇದು ಒಣ ಕೊಬ್ಬರಿ ತುರ್ದಿದ್ದು ತೊಗೊಂಡು ಬಂದೇನಿ ರೀ. ಆಮೇಲೆ ಇದನ್ನು ಕಲ್ಲಾಗ ರೀ ಶುಂಠಿ, ಮೆಣಸುಕಾಳು, ಲವಂಗ, ಏಲಕ್ಕಿ ತೊಗೊಂಡಿದ್ದೆ ಅಲ್ರಿ, ಇದನ್ನು ಪೌಡ್ರ್ ಮಾಡ್ಕೊಂಡೇನಿ ರೀ. ಇದನ್ನಿಷ್ಟು ಹಾಕೋತೀನಿ ನೋಡ್ರಿ. ಆಮೇಲೆ ಬೆಲ್ಲ ಇದನ್ನು ಸಣ್ಣಗೆ ಜಜ್ಜಿ ಇಟ್ಕೊಂಡೇನಿ ರೀ. ಇಷ್ಟು ಅರ್ಧ ಕಟೋರಿ ಬೆಲ್ಲ ಹಾಕೊಂಡ್ರಿ. ನೋಡ್ರಿ, ಈ ಥರ ಇದನ್ನು ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಈ ಥರ ಇದನ್ನು ಕಲಿಸ್ಕೋಬೇಕ್ರಿ. ನಾನು ಈಗ ಕೈಲೇ ಎಲ್ಲ ಕಲಿಸ್ಕೊಂಡೇನ್ರಿ ಇದನ್ನು. ನಿಮ್ಗೆ ಇನ್ನೂ ಸ್ವಲ್ಪ ಇದನ್ನು ಮಾಡ್ಕೋಬೇಕಂದ್ರೆ ಒಂದು ಒಂದು ಸುತ್ತ ಮಿಕ್ಸಿ ಮಾಡ್ಕೊಂಡ್ರು ನಡಿತೈತ್ರಿ. ಈ ಥರ ಎಲ್ಲ ಮಿಕ್ಸ್ ಆತು ನೋಡ್ರಿ ಈಗ. ನೋಡ್ರಿ, ಈಗ ಕಡುಬಿನ ಎಲೆ ಲಟ್ಸ್ಕೊಂಡು ಬರ್ರಿ. ನೋಡ್ರಿ, ಈಗ ಹಿಟ್ಟ ಈ ಥರ ನೆನೆದೈತ್ರಿ. ಬರ್ರಿ, ಇದನ್ನು ಸಣ್ಣ ಸಣ್ಣದಾಗೆ ಉಳ್ಳಿ ಕಟ್ ಮಾಡ್ಕೊಂಡು ತಗೋರಿ. ನೋಡ್ರಿ, ಈ ಥರ ಇಷ್ಟು ಸೈಜದ ಉಳ್ಳಿ ಮಾಡಿ ಇಟ್ಕೊಂಡ್ರಿ ನಾವು. ಕಡುಬಿಗೆ ಇಷ್ಟು ಸೈಜದ್ದಾದ್ರೆ ಸಾಕು. ನೋಡ್ರಿ, ಈ ಥರ ನೋಡ್ರಿ, ಇದಷ್ಟು ಉಳ್ಳಿ ರೆಡಿ ಅದು. ಇನ್ನು ಲಟ್ಟಿಸ್ಕೊತೇನೆ ರೀ.
ನೋಡ್ರಿ, ಈಗ ಈ ಥರ ಈಗ ಎಲೆ ಲಟ್ಟಿಸಿಕೊಂಡೇನಿ. ನಾವು ರೆಡಿ ಮಾಡಿರೋ ಸೂಸ್ಲ ಹಾಕೊಂಡು ಬರ್ರಿ. ಈಗ ನೋಡ್ರಿ, ಈ ಥರ ಹಾಕಿ ಇದನ್ನು ಇದಕ್ಕೇನು ನೀರು ಹಚ್ಚೋದಾಗಲಿ ಎಣ್ಣೆ ಹಚ್ಚೋದಾಗಲಿ ಏನು ಬ್ಯಾಡ್ರಿ. ಈ ಥರ ಮಡ್ಸ್ಕೊನು ನೋಡ್ರಿ, ಈ ಥರ ಮಡ್ಸ್ಕೊಂಡ ನೋಡ್ರಿ. ನಮ್ಮ ಸೈಡೆಲ್ಲ ನಾವು ಹಿಂಗೆ ಮಾಡ್ತೇವೆ ರೀ ಮೆಣಸ್ಗಾಳು ಕಡುಬು. ಇದನ್ನು ನಮ್ಮ ತಾಯಿ ಹೇಳ್ಕೊಟ್ಟಾರ್ರಿ ನಮಗೆ. ನೋಡ್ರಿ, ಈ ಥರ ನೋಡ್ರಿ ಹೆಂಗಾತು ಈ ಥರ. ನೋಡ್ರಿ, ಈಗ ಕಡುಬು ರೆಡಿ ಆಗೈತ್ರಿ. ಹಿಂಗೆ ಮಾಡ್ಕೊಂಡೇನಿ. ಈಗ ಗ್ಯಾಸ್ ಮ್ಯಾಗ ಒಂದು ಚರ್ಗಿ ನೀರು ಹಾಕಿಟ್ಕೊಂಡೆ ನೋಡ್ರಿ. ಈ ಥರ ನೀರು ಹಾಕೊಂಡೇನಿ. ಒಂದು ಬೋಗಣಿ ಒಳಗೆ ನೀರು ಹಾಕೊಂಡೆ ಆತತ್ರಿ. ಒಂದು ಅವಲಕ್ಕಿ ಸಾನ್ಗಿ ತೊಗೊಂಡೇನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರೋನು. ಎಣ್ಣೆ ಸವರೋದ್ರಿಂದ ಕಡುಬು ಇದ್ರಾಗ ಇಡ್ತೇವಲ್ರಿ, ತಳ ಹಿಡ್ಕೋದಿಲ್ಲ. ಈಗ ರೆಡಿ ಮಾಡಿ ಇಟ್ಕೊಂಡಂಥ ಕಡುಬ ನೋಡ್ರಿ, ಈ ಥರ ಇಟ್ಕೊನು. ಈ ಥರ ಇಟ್ಕೊಂಡ್ರಿ. ಈಗ ಇಲ್ಲಿ ಕುದಿಯೋ ನೀರೊಳಗೆ ಹಿಂಗೆ ಇಡ್ಬೇಕ್ರಿ. ಸ್ವಲ್ಪ ಜಾಸ್ತಿ ಉರಿ ಇಡ್ರಿ. ಇದ್ರ ಮ್ಯಾಗ ಹಿಂಗೆ ಮುಚ್ಚುಣ್ರಿ. ಈ ಥರ ನೋಡ್ರಿ, ಹವಾ ಹೊರಗೆ ಬರ್ದಂಗೆ ಮುಚ್ಬೇಕ್ರಿ ಇದನ್ನು. ನೋಡ್ರಿ, ಈಗ ಇದನ್ನು ಕುದಿಯಾಕ ಇಟ್ಟೇನ್ರಿ. ಒಂದು ಐದು ನಿಮಿಷ ಇದು ಕುದಿಬೇಕ್ರಿ. ಇದನ್ನು ಎಣ್ಣೆಯಾಗ ಕರಿಲೂಬೋದ್ರಿ, ಬಟ್ ನಾ ಎಣ್ಣೆಯಾಗ ಕರಿದಿಲ್ರಿ. ಯಾಕಂದ್ರೆ ಆದಷ್ಟು ನಾವು ಆಯ್ಲಿ ಫುಡ್ ಮಾಡಾತಿಲ್ರಿ. ಈಗ ಕುದಿಸ್ಕೊಂಡೇನ್ರಿ. ನೀರೊಳಗೆ ಕುದಿಸ್ಕೊಂಡ್ರೆ ಇದು ಚಂದಾಗ ಬೆಂದು ಬರ್ತೈತ್ರಿ. ಆಮೇಲೆ ಇದಕ್ಕೆ ನಾವು ಶುಂಠಿ ಮೆಣಸು ಹಾಕಿರೋದ್ರಿಂದ ಇದು ನಮ್ಮ ಹೆಲ್ತಿಗೂ ಭಾಳ ಚಲೋ ರೀ. ನೆಗಡಿ ಜ್ವರ ಬಂದ್ರೆ ನಾ ಅಂತೂ ಇದನ್ನು ನನ್ನ ಮಕ್ಕಳಿಗೆ ಆಯ್ತು, ನಮ್ಮ ಮನೆಯವ್ರಿಗೆ ಆಯ್ತು, ನಾವಾದರೂ ಇದನ್ನ ಮಾಡ್ಕೊತೇನೆ ರೀ. ಆದಷ್ಟು ನಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲ್ರಿ ಅವ್ರನ್ನ, ಇಂಥದ್ದು ಮಾಡ್ಕೊಡ್ತೇನೆ ರೀ. ಆಮೇಲೆ ಗಂಟಲೂ ತುಂಬ ಸ್ವಲ್ಪ ಗಂಟ್ಲು ಹಿಡ್ಕೊಂಡಿದ್ರೆ, ಆಮೇಲೆ ನೆಗಡಿ ಸ್ವಲ್ಪ ಜೋರಿದ್ರೆ ಗಂಟ್ಲೂ ಕ ಹಗರಾಕತ್ರಿ ಇದಕ್ಕೆ. ಹಾಗಾಗಿ ನಾವು ಮಾಡ್ಕೊಂಡು ತಿನ್ನೋದ್ರಿ. ನೋಡ್ರಿ, ಈಗ ಈ ಥರ ಬಂದೈತ್ರಿ. ಇದು ಕಡುಬು ರೆಡಿ ಆಗೈತ್ರಿ. ನೋಡ್ರಿ, ಈ ಥರ ಬಂದ್ರೆ ಸಾಕು. ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ತೇನೆ ರೀ. ಗ್ಯಾಸ್ ಆಫ್ ಮಾಡಿ ಗ್ಯಾಸ್ ಆಫ್ ಮಾಡೇನಿ ರೀ. ನೋಡ್ರಿ, ಈ ಥರ ಬಂದೈತಿ. ನೋಡ್ರಿ, ಈಗ ರುಚಿಕರವಾದ ಮತ್ತು ಆರೋಗ್ಯಕರವಾದ ಮೆಣಸುಗಡುಬ ರೆಡಿ ಆತ್ರಿ. ನೋಡ್ರಿ, ಈ ಥರ ಬರ್ತೈತಿ. ಇದನ್ನು ಸುಡದ ತಿನ್ಬೇಕ್ರಿ ಅಂದ್ರೆ ನೋಡ್ರಿ, ಈ ಥರ ನೋಡ್ರಿ ಎಷ್ಟು ಮಸ್ತ್ ಬಂದೈತ್ರಿ. ಒಳಗೆ ಎಲ್ಲ ಬೆಲ್ಲೆಲ್ಲ ಇದಾಗೈತ್ರಿ. ತಗೋರಿ, ಕಡಬು ತಿನ್ರಿ. ನೋಡ್ರಿ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗುನ್ರಿ. ಕಡುಬು ಮಾಡೇ ತಿನ್ನಿರಿ. ಧನ್ಯವಾದಗಳು ರೀ.